ಕಾಂಗ್ರೆಸ್ ಪಕ್ಷ ಗೆಲ್ಲಿಸೋದಕ್ಕೆ ಬಂದವರು ಕೆಂಪರಾಜು ಎಂದು ಅಪಪ್ರಚಾರ ಮಾಡಿದವರು ಇವತ್ತು ಅದೇ ಕಾಂಗ್ರೆಸ್ ಪಕ್ಷಕ್ಕೆ ಸೇರಿಕೊಂಡಿದ್ದಾರೆ. ಸಮಾಜ ಸೇವಕ ಕೆಂಪರಾಜು ವ್ಯಂಗ್ಯವಾಡಿದ್ದಾರೆ.
ಕಾಣ್ಕೊಂಡಿದ್ದೀನಾ?
ಅಲ್ಲ, ಹೇಳಿದೆ ಸರ್.
ಕಾಂಗ್ರೆಸ್ ಗೆಲ್ಸಕ್ಕೆ ಬಂದವರೇ ಕೆಂಪರಾಜು ಅಂತ ಅಪಪ್ರಚಾರ ಮಾಡಿದವರು ಇವತ್ತು ಕಾಂಗ್ರೆಸ್ ಸೇರ್ಕೊಂಡಿರೋದು ನಾವಲ್ಲ. ನಾವು ಯಾವ ಪಾರ್ಟಿ ಓಟ್ ಹಾಕಬೇಕು, ಓಟ್ ವೇಸ್ಟ್ ಮಾಡೋದು ಬೇಡ. ಬಿಜೆಪಿಗೆ ಓಟ್ ಹಾಕ್ಸಿದ್ದೀನಿ. ಬಿಜೆಪಿಗೆ ನಾವು ಸೇರ್ಪಡೆ ಆಗಿಲ್ಲಲ್ಲ. ಬಿಜೆಪಿಗೆ ಓಟ್ ಹಾಕಬೇಕು. ನಮ್ದೇನಿತ್ತು 30,000 40,000 ಓಟು ನಾವು ಇವತ್ತು ಬಿಜೆಪಿಗೆ ಹಾಕ್ಸಿದ್ದೀವಿ. ಕಾಂಗ್ರೆಸ್ಗೆ ಹಾಕೋಕೆ ಗೊತ್ತಾ? ಕಾಂಗ್ರೆಸ್ಗೆ ಗೆಲ್ಸಕ್ಕೆ ಬಂದಿರೋದು ಕಾಂಗ್ರೆಸ್ ಅಭ್ಯರ್ಥಿ, ಎರಡನೇ ಅಭ್ಯರ್ಥಿ ಅಂತ ನಮ್ಮ ಮೇಲೆ ಅಪಪ್ರಚಾರ ಮಾಡಿದ್ರು. ಇವತ್ತು ಗೆದ್ಬಿಟ್ಟಿಲ್ಲ ಅವರೇ, ಯಾವ ಪಾರ್ಟಿಗೆ ಅವರೇ ಹೇಳಿರೋರೇ ಕಾಂಗ್ರೆಸ್ ಆಗವ್ರೆ. ಅದೆಲ್ಲ ರಾಮಲಿಂಗೇಶ್ವರ ಸ್ವಾಮಿ ದೇವ್ರು ನೋಡ್ಕೊಂತಾನೆ ಬಿಡಷ್ಟೇ, ನಾವೇ ಕೇಳ್ಬೇಕು.
ಸೊ ಮುಂದಿನ ದಿನಗಳಲ್ಲಿ
ಗೌರಿಬಿದನೂರು ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷ ಗೆಲ್ಲಿಸೋದಕ್ಕೆ ಬಂದವರು ಕೆಂಪರಾಜು ಎಂದು ಅಪಪ್ರಚಾರ ಮಾಡಿದವರೇ ಇವತ್ತು ಅದೇ ಕಾಂಗ್ರೆಸ್ ಪಕ್ಷಕ್ಕೆ ಸೇರಿಕೊಂಡಿದ್ದಾರೆ. ತಾಲೂಕಿನ ರಾಜಕಾರಣ ಎತ್ತ ಸಾಗ್ತಿದೆ ಅಂತ ಮುಂದಿನ ದಿನಗಳಲ್ಲಿ ಜನ ಉತ್ತರ ನೀಡಲಿದ್ದಾರೆ ಅಂತ ವಿರೋಧಿಗಳಿಗೆ ಪರೋಕ್ಷವಾಗಿ ಟಾಂಗ್ ನೀಡಿದ್ರು. ಇಂದು ಕಾರ್ತಿಕ ಸೋಮವಾರ ಹಲವು ದೇವಾಲಯಗಳಿಗೆ ಭೇಟಿ ನೀಡಿ ಶಿವನ ದರ್ಶನ ಪಡೆದರು. ನಂತರ ಸುದ್ದಿಗಾರರೊಂದಿಗೆ ಮಾತನಾಡಿ, ಶ್ರೀರಾಮಲಿಂಗೇಶ್ವರ ದೇವಾಲಯ ಪವಾಡ ಇರುವ ದೇವಾಲಯ, ತಾಲೂಕಿನ ಜನತೆಗೆ ಒಳ್ಳೆ ಮಳೆ ಬೆಳೆ ಆಗಲಿ ಅಂತ ಹಾರೈಸಿದ್ರು. ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ನನಗೆ ಇನ್ನಿಲ್ಲದ ತೊಂದರೆ ನೀಡಿದ್ರು. ನಾನು ಜನರಿಗೆ ನೀಡಿದ ಕುಕ್ಕರ್ ಬ್ಲಾಸ್ಟ್ ಆಗಿ ಮಹಿಳೆಯರಿಗೆ ಅನಾಹುತ ಆಗಿದೆ ಅಂತ ಅಪಪ್ರಚಾರ ಮಾಡಿದ್ರು. ಅವರಿಗೆ ಶ್ರೀರಾಮಲಿಂಗೇಶ್ವರ ದೇವರು ಒಳ್ಳೆಯದು ಮಾಡಲಿ ಅಂತ ಕುಟುಕಿದ್ರು. ಕಳೆದ 5 ವರ್ಷಗಳಿಂದ ತಾಲೂಕಿನಲ್ಲಿ ಸಕ್ರಿಯವಾಗಿ ಸಮಾಜ ಸೇವೆ ಮಾಡ್ಕೊಂಡು ಬಂದಿದ್ದೀನಿ. ಮುಂದೆ ಸಹ ಜನಸೇವೆಗೆ ನನ್ನ ಜೀವನ ಮುಡುಪು ಅಂತ ಹೇಳಿದ್ರು. ಮುಂದಿನ ಜಿಲ್ಲಾ ಪಂಚಾಯತ್, ತಾಲೂಕು ಪಂಚಾಯತ್ ಚುನಾವಣೆಯಲ್ಲಿ ನಿಷ್ಠೆಯಿಂದ ಇರುವ ಕಾರ್ಯಕರ್ತರಿಗೆ ಚುನಾವಣೆಯಲ್ಲಿ ನಿಲ್ಲಿಸಿ ನಮ್ಮ ಬಣವನ್ನ ಮುಂಚೂಣಿಗೆ ತರುವೆ ಅಂತ ಹೇಳಿದ್ರು.
ಅಲ್ಲ, ನೀವು ಈ ಸುದ್ದಿಗೋಷ್ಠಿ ಇಡೋಕ್ಕೆ ಕಾರಣ ಏನು ಅಂತ?
ಅಲ್ಲ, ನಾವೇನೋ ಒಂದು 2-3 ತಿಂಗಳು ಬಂದಿಲ್ಲ ಅಂದರೆ ಬರೀಲಿಕ್ಕೆ ಬರಲ್ಲ, ಹಾಗೆ ಹೀಗೆ ಅಂತ ನಾನು ಹೇಳ್ತಾ ಇದ್ದಾರೆ ಅಂತ ನಮ್ಮ ಲೀಡರ್ಗಳಿಗೆ. ಅವ್ರಿಗೆ ನಾನು ಹೇಳೋದೇನೆಂದರೆ, ಆ ರಾಮಲಿಂಗೇಶ್ವರ ಸ್ವಾಮಿ ದೇವರು ಅವ್ರು ಒಳ್ಳೇದು ಮಾಡಲಿ ಅಂತ.
ಅಂದರೆ
ಕುಕ್ಕರ್ಗಳು ಕೊಡುವಾಗ ಬ್ಲಾಸ್ಟ್ ಮಾಡಿದ್ರಲ್ಲ, ಆ ಕಿಡಿಗೇರಿಗಳು ಇವಾಗ ಇನ್ನೊಂದು ಥರ ಮಾಡ್ತಾವ್ರೆ. ಅವ್ರಿಗೆ ಒಳ್ಳೇದು ಮಾಡಲಿ ರಾಮಲಿಂಗೇಶ್ವರ ಸ್ವಾಮಿ ದೇವರು.
ಕ್ಷೇತ್ರದಲ್ಲಿ ಸಕ್ರಿಯವಾಗಿ ಇರ್ತೀರ ಮತ್ತೆ?
ಸಕ್ರಿಯವಾಗಿ ಇರೋಕೆ ತಾನೇ ಬಂದಿರೋದು.
ಸರ್, ಲೋಕಸಭೆ
ಸುಳ್ಳು ಹೇಳಕ್ಕೆ ಹೋಗಲ್ಲ ನಾವು. ಹೇಳ್ಬೇಕು ಮಾಡ್ತೀರಿ. ಸುಳ್ಳು ಹೇಳಿದ್ರೆ ಅವ್ರು ಇನ್ನೂ ಬೇರೆ ದಿನಲೇ ಜನತಾ ಕಡೆ, ಜನರ ಕಡೆ.
ಲಾಸ್ಟ್ ಟೈಮು ನೀವು ಲೋಕಸಭೆ ಚುನಾವಣೆಯಲ್ಲಿ ಬಿಜೆಪಿ ಕಡೆ ಇದ್ದಿದ್ದು. ಇವಾಗ ನೀವು ಪಕ್ಷೇತರಾಗಿ ಇದು ಮಾಡ್ತೀರಾ, ಬಿಜೆಪಿ ಕಡೆ ಇದು ಮಾಡ್ತೀರಾ?
ಇನ್ನೇ ನೋಡೋಣ ಟೈಮ್ ಬಂದಾಗ ತೀರ್ಮಾನ. ನಾವು ಯಾವುದು ತೀರ್ಮಾನ ಮಾಡಿಲ್ಲ. ಸ್ವತಂತ್ರವಾಗಿದ್ದೀರಿ, ಸ್ವತಂತ್ರವಾಗಿ ಹೋಗೋಣ ಅಂತ.
ಅಲ್ಲ, ಇತ್ತೀಚೆಗೆ ನೀವು ಬಿಜೆಪಿ ಕಡೆ ಎಲ್ಲೂ ಕಾಣಿಸ್ಕೊತಾ ಇಲ್ಲ ಅದೇ ಅಂತ.
ಕಾಂಗ್ರೆಸ್ ಕಡೆ ಕಾಣ್ಕೊಂಡಿದ್ದೀನಾ?
ಅಲ್ಲ, ಹೇಳಿದೆ ಸರ್.
ಕಾಂಗ್ರೆಸ್ ಗೆಲ್ಸಕ್ಕೆ ಬಂದವರೇ ಕೆಂಪರಾಜು ಅಂತ ಅಪಪ್ರಚಾರ ಮಾಡಿದವರು ಇವತ್ತು ಕಾಂಗ್ರೆಸ್ ಸೇರ್ಕೊಂಡಿರೋದು ನಾವಲ್ಲ. ನಾವು ಯಾವ ಪಾರ್ಟಿ ಓಟ್ ಹಾಕಬೇಕು, ಓಟ್ ವೇಸ್ಟ್ ಮಾಡೋದು ಬೇಡ. ಬಿಜೆಪಿಗೆ ಓಟ್ ಹಾಕ್ಸಿದ್ದೀನಿ. ಬಿಜೆಪಿಗೆ ನಾವು ಸೇರ್ಪಡೆ ಆಗಿಲ್ಲಲ್ಲ. ಬಿಜೆಪಿಗೆ ಓಟ್ ಹಾಕಬೇಕು. ನಮ್ದೇನಿತ್ತು 30,000 40,000 ಓಟು ನಾವು ಇವತ್ತು ಬಿಜೆಪಿಗೆ ಹಾಕ್ಸಿದ್ದೀವಿ. ಕಾಂಗ್ರೆಸ್ಗೆ ಹಾಕೋಕೆ ಗೊತ್ತಾ?
ಕಾಂಗ್ರೆಸ್ ಗೆಲ್ಸಕ್ಕೆ ಬಂದಿರೋದು ಕಾಂಗ್ರೆಸ್ ಅಭ್ಯರ್ಥಿ, ಎರಡನೇ ಅಭ್ಯರ್ಥಿ ಅಂತ ನಮ್ಮ ಮೇಲೆ ಅಪಪ್ರಚಾರ ಮಾಡಿದ್ರು. ಇವತ್ತು ಗೆದ್ಬಿಟ್ಟಿಲ್ಲ ಅವ್ರೆ, ಯಾವ ಪಾರ್ಟಿಯಾಗ ಅವ್ರೆ? ಹೇಳಿರೋರೇ ಕಾಂಗ್ರೆಸ್ ಆಗವ್ರೆ. ಅದೆಲ್ಲ ರಾಮಲಿಂಗೇಶ್ವರ ಸ್ವಾಮಿ ದೇವ್ರು ನೋಡ್ಕೊಂತಾನೆ ಬಿಡಷ್ಟೇ, ನಾವ್ಯಾಕೆ ಇವತ್ತು
ಸೊ ಮುಂದಿನ ದಿನಗಳಲ್ಲಿ ಗ್ರಾಮ ಇದು ಜಿಲ್ಲಾ ಪಂಚಾಯತ್, ತಾಲೂಕು ಪಂಚಾಯತ್ ಚುನಾವಣೆ ಬರುತ್ತೆ. ಆ ರೀತಿಯಲ್ಲಿ ಅವಾಗ ನೀವು ಪಕ್ಷೇತರವಾಗಿ ಮುಂದುವರಿತೀರಾ ಏನಾದರೂ?
ಹೋದ ವರ್ಷ ಹೆಂಗೆ ಮಾಡಿದ್ರೆ ಅದೇ ಥರ ಮಾಡ್ತೀವಿ ಸತಿ.
ಪಕ್ಷೇತರವಾಗಿ.
ಕಾರ್ಯಕರ್ತರು ಯಾರ್ಯಾರು ಹುಮ್ಮಸ್ಸಾಗಿದ್ದಾರೆ, ನಿಂತ್ಕೊಬೇಕು ಅಂತ ಆಸಕ್ತಿ ಇರಬೇಕು. ನಾವು ಹೇಳಿ ನಿಲ್ಲಿಸೋದಲ್ಲ, ಅವರು ಊರಲ್ಲಿ ಆ ಗ್ರಾಮಗಳಲ್ಲಿ ನಾವು ಸೇವೆ ಮಾಡಬೇಕು, ನಾವು ನಿಂತ್ಕೊಂತೀರಿ ಅನ್ನೋರು ಮಾತ್ರ ಅವಕಾಶ ಮಾಡಿಕೊಡ್ತೀರಿ. ಇನ್ನು ಅದು ಇನ್ನೂ ಡೇಟ್ ಅನೌನ್ಸ್ ಆಗಿರಲ್ಲ, ಅನೌನ್ಸ್ ಆದ್ಮೇಲೆ ಕೊಡೋಣ.
ತಾಲೂಕಿನ ಜನತೆಗೆ ಏನು ಹೇಳ್ತೀರಾ ಸರ್ ನಿಮ್ಮ ಪರವಾಗಿ?
ತಾಲೂಕಿನ ಜನತೆಗೆ ಒಳ್ಳೇದಾಗಲಿ. ಕಾರ್ತಿಕ ಸೋಮವಾರ ರಾಮಲಿಂಗ ಸ್ವಾಮಿ ದೇವಸ್ಥಾನ ಪೂಜೆ ಮಾಡ್ಕೊಂಬಂದಿದ್ದೀನಿ. ಮಳೆ ಆಗಿಲ್ಲ, ದನಗಳಿಗೆ ಮಳೆ ಆಗಿದೆ, ಜನಗಳಿಗೆ ಮಳೆ ಆಗಿಲ್ಲ. ಮುಂದೆ ಆದರೂ ಮಳೆ ಆಗಲಿ ಅಂತ ದೇವ್ರಿಗೆ ಕೇಳ್ಕೊಂಡಿದ್ದೀನಿ. ಒಳ್ಳೇದಾಗಲಿ, ಎಲ್ಲರಿಗೂ ಒಳ್ಳೇದಾಗಬೇಕು, ಯಾರಿಗೂ ತೊಂದರೆ ಆಗೋದು ಬೇಡ.
ಪತ್ರಿಕಾಗೋಷ್ಠಿಯಲ್ಲಿ ಕೆಂಪರಾಜು ಬಣದ ಮುಖಂಡರಾದ ಡಾಕ್ಟರ್ ಆದಿಮೂರ್ತಿ ರೆಡ್ಡಿ, ಹೋಟೆಲ್ ರಂಗ, ರಾಜಶೇಖರ್, ಸಂದೀಪ್, ನವೀನ್, ಗಣೇಶ್, ವೆಂಕಟೇಶ್, ನಾಗರಾಜ್, ರಮೇಶ್, ಮಂಜುನಾಥ್, ನಾಗಣ್ಣ, ಗಂಗಪ್ಪ ಮುಂತಾದ ಮುಖಂಡರು ಉಪಸ್ಥಿತರಿದ್ದರು.